ನೀವು?
ಹಾಂ, ನಾವು ಅದು ನೋಡೇನಿ ರೀ ಮೇಡಮ, ನಂದು ಅಷ್ಟೇ ಕೇಳತ್ತೇನೆ ರೀ, ಅವ್ರದ್ದೆಲ್ಲ ಕೇಳತ್ತಿಲ್ಲ ರೀ ನಾ ಮೇಡಮ್.
ಅಲ್ಲಲ್ಲ, ಪರ್ಸ್ನಲ್ ನೋಡಿರಿ, ಪರ್ಸ್ನಲಾಗಿ ಸಿಗುವುದಿಲ್ಲ ಅದು. ನಾವು ಗ್ರೂಪ್ ಮೇಲೆ ಲೋನ್ ಕೊಟ್ಟದ್ದು, ಗ್ರೂಪಿಗೆ ಗ್ರೂಪ್ದಿಂದನೇ ಸ್ಟೇಟ್ಮೆಂಟ್ ಬರ್ತೈತೆ ರೀ ಸರ್.
ಹಾಂ, ಆಯ್ತು ಬಿಡಿರಿ ಮೇಡಮ, ಅದಕ್ಕೆ ನೋಡ್ತೇನೆ ರೀ ನಾ. ನೀವು ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಕೊಟ್ಟಿರಲ್ಲ ರೀ ಲೋನ್ ನಮ್ಗೆ?
ಹೌದು ರೀ.
ಹಾಂ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ಲೋನ್ ಕೊಟ್ಟಿದ್ದೀರಿ ಅಂತ ನೀವೇ ಹೇಳ್ತೀರಿ ಮೇಡಮ್. ಹಾಂ ರೀ.
ಹ್ಞೂ ಹ್ಞೂ.
ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ರೊಕ್ಕ ಜ ಇವು ನಮ್ಮ ರೀಫಂಡ್ ಆಗೋದು ಭೀ ಅಲ್ಲೇ ಅಲ್ಲ ರೀ? ಏನಾಗೈತೆ ರೀ?
ಏನಾಗೈತೆ ರೀ ಸುದ್ದಿ ಏನಾಗೈತೆ ರೀ?
ಯಾವ್ಯಾವ ಆರ್ ಬಿ I ಲೈಸೆನ್ಸ್ ಅಂಡರ್ದಾಗಿಲ್ಲ ಅವತ್ರ ಸಾಲ ಮನ್ನಾ ಮಾಡಿದಾರೆ ಅಂತ ಹೇಳಿರಿ ಅವ್ರು.
ಯಾರು ಸಾಲ ಮನ್ನಾ ಮಾಡ್ಯಾರ ರೀ? ನಮ್ಮ ಧರ್ಮಸ್ಥಳ ಸಾಲ ಮನ್ನಾ ಮಾಡ್ಯಾರ ಅಂತ ಯಾರು ಹೇಳಿದ್ದಾರೆ ರೀ? ಯಾರು ಹೇಳಿದಾರೆ ಯಾರು ಹೇಳಿದಾರೆ ಹೇಳಿರಿ.
ಮನ್ನಾ ಮಾಡಿಲ್ಲ ಅಲ್ಲ ರೀ? ಆರ್ ಬಿ I licence ಯಾವ್ಯಾವ ಹೊಂದಿಲ್ಲ ನೋಡಿರಿ.
ನೋಡಿರಿ ಸರ್, ನಾ ಏನು ಕೇಳ್ತೇನೆ, ಆರ್ ಬಿ I licence ನನಗೆ ಈಗ ಬ್ಯಾಡ ರೀ. ಫಸ್ಟ್ ಸ್ಟಾರ್ಟಿಂಗ್ನಿಂದ ನಾವು ಮಾಡಿದ್ದೀವೇನಾ? ಇಲ್ಲ. ಹಾಂ, ನಿಮ್ಗೆ ಆರ್ ಬಿ I licence
ಅವಾಗ ಗೊತ್ತಿಲ್ಲ ಐತ್ರಿ ಮೇಡಮ್ ನಮ್ಗೆ. ಹೇಳ್ತೇನ್ರಲ್ಲ, ನಿಮ್ದು ಸ್ಟೇಟ್ಮೆಂಟ್ ಇದ್ದರೆ ನಾ ಬರತ್ತೆ ಅಂತ ಹೇಳ್ತೇನೆ ರೀ, ತುಂಬತ್ತೇನೆ ರೀ ರೊಕ್ಕ.
ಇಲ್ಲ ರೀ, ನಿಮ್ಗೆ ನಿಮ್ಗೆ ಇಲ್ಲಿ ನೋಡಿರಿ, ಸ್ಟೇಟ್ಮೆಂಟ ನೋಡಿರಿ, ಸ್ಟೇಟ್ಮೆಂಟ ನಿಮ್ಗೆ ಸ್ಟೇಟ್ಮೆಂಟ ತೋರಿಸ್ತೇನೆ ಬರ್ರಿ.
ನಿಮ್ಮ ಹನ್ನೆರಡು ನೂರ ಐವತ್ತು ರೂಪಾಯಿ ತುಂಬೋದು ಭಾಳ ರೀ.
ನಾವು ನೀವು ಯಾಕೆ ಟೆನ್ಷನ್ ತೊಗೋತೀರಿಪ್ಪ? ಇಷ್ಟು ದಿವ್ಸ ನೀವು ಸರಿಯಾಗಿ ಕಟ್ಕೋತ ಬಂದು ಈಗ ಯಾಕೆ ಹಂಗೆ ಮಾಡತ್ತೀರಿ ನಂಗೆ ತಿಳಿವಲ್ತು ರೀ. ಮತ್ತು ಮುಂದೆ ನಿಮಗೆ ಮುಂದೆ ನಿಮಗೆ ಮುಂದೆ ನಿಮಗೆ ಮುಂದೆ ನಿಮಗೆ ಲೋನ್ ಬೇಕೋ ಬೇಡ ಹೇಳಿರಿ.
ನಾವು ಕೇಳೋ ಪ್ರಸಂಗ ಜನ ಕೇಳತ್ತೇವೆ ರೀ ಮೇಡಮ್, ನಮ್ಗೆ ಯಾರು ತಲೆ ಹಾಕಿಲ್ಲ ರೀ ಏನು. ಲೋನ್ ಕೊಡ್ತೀರಿ ಮೇಡಮ್ ಇನ್ನು ಮುಂದೆ ನೀವು ರೀ?
ಹಾಂ, ಅಯ್ಯೋ, ಮುಂದೆ ಯಾಕೆ ಲೋನ್ ಕೊಡಂಗಿಲ್ಲ ರೀ? ಈಗ ಎರಡು ಎರಡು ಲಕ್ಷ ಮೂರು ಮೂರು ಲಕ್ಷ ಲೋನ್ ಕೊಡತ್ತಿದ್ದು ಮತ್ತೆ ಯಾಕೆ ಮುಂದೆ ಯಾಕೆ ಕೊಡಂಗಿಲ್ಲ ರೀ ಲೋನ್?
ಆಯ್ತು, ಲೋನ್ ಕೊಡ್ತೇನೆ ಅಂದ್ರೆ ನಡೀತ್ರಿ.
ಇದೇನು ಮಾಡತ್ತೀರಿ ನಮಗೆ?
ನಾವು ಲೋನ್ ಏನು ಬ್ಯಾಡ ಬಿಡಿರಿ, ನಮಗೆ ಲೋನ್ ನಮ್ಗೆ ಅವಶ್ಯಕತೆ ಇಲ್ಲ ರೀ.
ಹಾಂ.
हां, त्यांनी बोलतात बघा.
ಹಾಂ, ಸರಿ ಸರಿ, ಯಾರು ಅವರು?
तेच की रमेश.
ಹಾಂ, ಹಲೋ.
ಹಲೋ.
ಹಾಂ, ಹೇಳಿರಣ್ಣ.
ಹಲೋ ಮೇಡಮ್, ಅದೇ ಮೇಡಮ್ಗೆ ಫೋನ್ ಹಚ್ಚಿರಿ ಈಗ ರೀ.
ಹಾಂ, ಹೇಳಿರಲ್ಲ.
ಹ್ಞೂ, ಅದೇ ಕಂತು ಕಟ್ರಿ ಅನ್ನತ್ತಾರೆ ಅವ್ರು ರೀ.
ಹಾಂ ಹಾಂ ರೀ.
ಅದೇ ಹೋದ ವಾರ ಅದೇ ನಿಮ್ಗೆ ಏನ್ರಲ್ಲ ಮೇಡಮ್, ಅದೇ ನಾವು ಬ್ಯಾಂಕ್ದಾಗ ಅಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ಸ್ಟೇಟ್ಮೆಂಟ್ ತೊಗೊಂಡು ಕಟ್ತೀವಿ ಅಂತ ಹೇಳಿದ್ರಲ್ಲ.
ಏನಾತು ರೀ?
ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಸ್ಟೇಟ್ಮೆಂಟ್ ತೊಗೊಂಡ ಕಟ್ತೀವಿ ರೀ ಅಂತ ಹೇಳೇನ್ರಲ್ಲ ಅವ್ರಿಗೆ.
ಮತ್ತೆ ಏನು ಮಾಡೋದು ಈಗ?
ಸ್ಟೇಟ್ಮೆಂಟ್ ಯಾವಾಗ ಬೇಕು ರೀ? ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ರೀ, ಇಲ್ಲೇ ಹಚ್ತಾರಲ್ಲ ರೀ ಸ್ಟೇಟ್ಮೆಂಟ್ ರೀ.
ಎಲ್ಲಿ ರೀ?
ಬುಕ್ನಾಗ ಹಚ್ಚಿರ್ತಾರಲ್ಲ ರೀ, ಬುಕ್ ನೋಡಿದ್ರಾ ನೀವು ಬಂದು?
ನಂಗೆ ಫೋನ್ ಹಚ್ಕೊಡು.
ಬುಕ್ನ್ಯಾಗ ನೋಡಿ ಲಾಸ್ಟ್ ಸ್ಟೇಟ್ಮೆಂಟ್ ಅಲ್ಲ ರೀ ಮೇಡಮ.
ಯಾವ್ದು ರೀ?
ಈಗ ನಂದು ಹೋದ ವರ್ಷ ಲೋನ್ ಇತ್ತು ರೀ ಮೇಡಮ, ಮೂವತ್ತು ಸಾವಿರ.
ಈಗ ಒಂದು ಸೆಕೆಂಡ್ ರೀ, ನಿಮಗೆ ಸ್ಟೇಟ್ಮೆಂಟ್ ಬೇಕಾದ್ರೆ ನಾಳೆ ಹಚ್ತಾರೆ ರೀ, ಏನು ರೀ?
ಹಾಂ ಹಾಂ.
ಬುಕ್ ನೋಡಿರಿ, ನಾಳೆ ಬುಕ್ ನೋಡಿರಿ, ನಾಳೆ ಸ್ಟೇಟ್ಮೆಂಟ್ ಹಚ್ತಾರೆ ನೋಡಿರಿ, ಹಚ್ಚಿ ಬಳಿಕ ನೋಡಿರಿ ಬುಕ್.
ಒಂದೇ ಮಿನಿಟ್ ರೀ ಮೇಡಮ, ನಾವೇನ ನಿಮ್ಮ ಕಡೆ ಇದು ಮಾಡಂಗಿಲ್ಲ ರೀ. ಬುಕ್ದಾಗ ಸ್ಟೇಟ್ಮೆಂಟ್ ಐತ್ರಿ ಗೊತ್ತೇನು ರೀ ನೀವು ಮೇಡಮ?
ಹಾಂ ರೀ.
ಬುಕ್ದಾಗ ಸ್ಟೇಟ್ಮೆಂಟ ನಮ್ಗೆ ಹೋದ ಸಲ ನೀವು ಏನಂದ್ರಿ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ನಿಮ್ಗೆ ಲೋನ್ ಕೊಟ್ಟಿದ್ದೆ ರೀ.
ಹಾಂ ರೀ.
ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಲೋನ್ ಕೊಟ್ಟಿದ್ರಲ್ಲ ರೀ ನಮ್ಗೆ ಮೇಡಮ?
ಹಾಂ ರೀ.
ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ನಂದು ಸ್ಟೇಟ್ಮೆಂಟ್ ಸಿಗ್ತೇನಿಲ್ಲ ರೀ ಅಲ್ಲಿ? ಸಿಗಂಗಿಲ್ಲ ರೀ.
ಏನಿಲ್ಲ ರೀ.
ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ರೀ ನಾನು ಸ್ಟೇಟ್ಮೆಂಟ್ ಸಿಗ್ತೇನಿಲ್ಲ ರೀ ಕಾವೇರಿ ಸಂಘದ ರೀ.
ಅಲ್ಲ, ನಿಮ್ಮ ಪರ್ಸನಲ್ ಸಿಗೋದಿಲ್ಲ ರೀ, ಗ್ರೂಪ್ ಮೇಲೆ ಗ್ರೂಪ್ ಮೇಲೆ ಇರ್ತೈತೆ ರೀ. ನಾವು ಇಲ್ಲಿ ತಂದು ಹಚ್ಚಿರ್ತೀವಲ್ಲ, ಬುಕ್ಕಿಗೆ ಹಚ್ಚಿರ್ತೀವಿ ರೀ, ಬ್ಯಾ ನಮ್ಮ ಆಫೀಸ್ಲಿಂದ ಕೊಡ್ತಾರೆ ರೀ.
ಯಾವ ಸ್ಟೇಟ್ಮೆಂಟ್ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ರೀ?
ಹಾಂ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದ. ಮತ್ತು ಇಲ್ಲಿ ನಮ್ಮ ಸ್ಟೇಟ್ಮೆಂಟ್ ಹಚ್ಚಿರ್ತಾರಲ್ಲ ರೀ, ಮಂತ್ಲಿ ಮಂತ್ಲಿ ಹಚ್ಚಿರ್ತಾರಲ್ಲ ರೀ.
ಅದ ಮಂತ್ಲಿ ಮಂತ್ಲಿ ಸ್ಟೇಟ್ಮೆಂಟ್ ಅದು ಅನ್ನತ್ತಿಲ್ಲ ರೀ ಮೇಡಮ್ ನಾ. ನೀವು ಅಂತ್ರಿ ಬರೋಬೈತ್ರಿ, ಅದು ಕೊಟ್ಟಿದ್ರಿ ನೀವು ಬರೋಬೈತ್ರಿ, ಅದು ನೋಡೇನ್ರಿ ನಾ. ನಂಗೆ ಏನು ಬೇಕಾಗಿತ್ತು ರೀ, ನಾ ಈ ತಿಂಗಳ ತಿಂಗಳ ಕಟ್ಕೋತ ಬಂದೇನ್ರಲ್ಲ, ಆ ಸ್ಟೇಟ್ಮೆಂಟ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ನಂದು ಎಲ್ರಿ ಎಂಟ್ರಿ ಆಗಿರ್ತವೆ ಗೊತ್ತೇನು ರೀ?
ಹಾಂ ಹಾಂ.
ಹ್ಞೂ.
ಹನ್ನೆರಡು ನೂರ ಐವತ್ತು ರೂಪಾಯಿ ಎಂಟ್ರಿ ಆಗ್ತಿರ್ತೀವಿ, ಉಳಿತಾಯ ಹತ್ತು ರೂಪಾಯಿ ಬಿಡಿರಿ, ಅದು ಉಳಿತಾಯ ಅದನ್ನ ಅದು ಎಲ್ಲಿ ಜಮಾ ಆಗೈತೆ ಅದು ನೋಡ್ತೇನೆ ರೀ.
ನೀವು ಎಲ್ಲಿದ್ರಿ? ಇಲ್ಲಿ ಬರ್ರಿ, ಕಲೆಕ್ಷನ್ ಪಾಯಿಂಟ್ ಬರ್ರಿ. ನಾ ಅದೇನು ರೀ, ನಾನು ನಮಗೆ ಈಗ ನಿಮಗೆಲ್ಲ ಹೇಳ್ತೇನೆ. ನನ್ನ ಕಡೆ ಟ್ಯಾಬ್ ಐತೆ, ಅದನ್ನ ತೋರ್ಸಿ ನಿಮ್ಗೆ ತೋರಿಸ್ತೇನೆ ಬರ್ರಿ ನೀವು.
ಅದು ಅಲ್ಲಿ ಮೇಡಮ್ ನೀವು ಟ್ಯಾಬ್ದಾಗ ನೋಡಿ ಏನು ಮಾಡೋದು ಹೇಳ್ರಿ ನಮ್ಗೆ, ನಾವೇನು ನಿಮ್ಮ ಕಡೆ ಜಗಳ ಮಾಡೋದು ರೀ?
ಇಲ್ಲ ಇಲ್ಲ ಇಲ್ಲ, ಇದು ನೋಡಿರಿ, ನೀವು ಎಷ್ಟು ಎಷ್ಟು ತುಂಬಲತ್ತೀರಿ ನಿಮ್ಮ ಬುಕ್ಕಿಗೆ ನನ್ನ ಟ್ಯಾಬಿಗೆ ಎಲ್ಲ ಒಂದೇ ಇರ್ತೈತಿ. ನೀವು ಬರ್ರಿ, ನಾನು ಮಾತಾಡಿ ನಿಮ್ಮ ಜೊತೆ ನಾನು ಮಾತಾಡ್ತೀನಿ.
ನಿಮ್ಗೆ ಅದೇ ಆ ಸಲ ಏನು ಕೇಳ್ರಿ ಮೇಡಮ, ಧರ್ಮಸ್ಥಳದ ನೀವು ಆರ್ ಬಿ I licence ಕೊಡ್ರಿ ಒಂದು, ಅದನ್ನ ತೋರಿಸ್ರಿ, ಅದನ್ನ ನೋಡಿ ತುಂಬ್ತೇನೆ ರೀ. ನಿಮ್ಮ ರೊಕ್ಕ ಏನು ಮುಣ್ಸಂಗಿಲ್ಲ, ನಿಮ್ಮ ರೊಕ್ಕ ತೊಗೊಂಡು ನಾವೇನು ಮಾಡೋದು ರೀ ಮೇಡಮ್, ಕೊಟ್ಟಿದ್ದೀರಿ ನೀವು ಅಡ್ ತನಕ.
ಅಲ್ಲ ಸರ, ನಾ ಏನು ಕೇಳಕತ್ತೀನಿ ನಿಮಗೆ, ನಾವು ಫಸ್ಟ್ ಸ್ಟಾರ್ಟಿಂಗ್ ಕೊಡ್ಬೇಕಂದ್ರೆ ಆರ್ ಬಿ ಐ ಲೈಸೆನ್ಸ್ ನೋಡೇ ಕೊಟ್ಟಿವೇನು ರೀ ನಿಮಗೆ ಲೋನ್ ನಾವು?
ಅದೇ ನೀವು ಕೇಳಿದ್ರೆ ಬರ್ಬೇಕ್ರಿ, ಅವು ಗೊತ್ತಿಲ್ಲ ಐತನ ಕೇಳಿದ ಅನ್ನತ್ತೇವ್ರಲ್ಲೇ.
ಮತ್ತು ಈಗ ನೀವು ಅದಕ್ಕೆ ಎದಕ್ಕೆ ಎದಕ್ಕೆ ನೀವು ನಿಮಗೆ ಏನಾರ ಸ್ಟೇಟ್ಮೆಂಟ್ ಬೇಕಾದ್ರೆ ಬರ್ರಿ, ನಮ್ಮ ಆಫೀಸಿಗೆ ಬರ್ರಿ, ನಾನು ಬರ್ತೇನೆ, ಬಂದು ಮಾತಾಡೋಣ ಅಲ್ಲಿ.
ಈಗ ಸ್ಟೇಟ್ಮೆಂಟ್ ಕೊಡೋಕೆ ನಿಮ್ಗೆ ಮೇಡಮ್ ನೀವು ಅಲ್ಲಿ ಬಂದು ಈಗ ಅನ್ಸ್ ಅಲ್ಲಿ ಪಾಯಿಂಟ್ ಬರ್ರಿ ಅಲ್ಲಿ ಬರ್ರಿ ಅನ್ನತ್ತೀರಿ.
ಅಲ್ರಿ, ನಿಮ್ಮ ಸ್ಟೇಟ್ಮೆಂಟ್ ಯಾಕೆ ಬ ನಿಮ್ಮ ಸ್ಟೇಟ್ಮೆಂಟ್ ಯಾಕೆ ಬೇಕು ರೀ? ನೀವು ಎಲ್ಲಿಂದ ಎಲ್ಲಿವರೆಗೆ ತುಂಬಿರಿ, ಎಷ್ಟು ತುಂಬಿರಿ, ನಿಮ್ಗೆ ಎಲ್ಲನೂ ತೋರಿಸ್ತೀವಿ ಬರ್ರಿ ನೀವು. ನಾವು ನಾವೇನು ಗಪ್ಚುಪ್ ಏನು ಕೆಲ ಇದು ಮಾಡಕತ್ತಿಲ್ಲ, ಲಕ್ಷ ಕೋಟ್ಯಾಂತರ ವ್ಯವಹಾರ ಮಾಡಕತ್ತಿದ್ವಿ. ನಿಮ್ದು ಒಂದು ಸ್ಟೇಟ್ಮೆಂಟ್ ತೊಗೊಂಡು ನಾವೇನು ಮಾಡೋರ್ದಿರಿ? ಕೊಡ್ತೀವಿ ಬರ್ರಿ ನೀವು ಆಫೀಸ್ಗೆ.
ನಾ ಅದೇ ಹೇಳ್ತೇನೆ ರೀ ಮೇಡಮ್, ಬಾಕಿದಂಗೆ ಕೇಳತ್ತಿಲ್ಲ ರೀ ನಾ, ನಂಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ಲಿಂಕ್ ಬೇಕು ಐತ್ರಿ.
ನೋಡಿರಿ ಇಲ್ಲಿ ನೋಡಿರಿ, ನೀವು ಫೋನ್ದಾಗ ಮಾತಾಡೋದು ಸರಿ ಆಗುದಿಲ್ಲಣ್ಣ. ಏನು ರೀ ರಮೇಶಣ್ಣ, ನೀವು ಇಲ್ಲಿ ಬರ್ರಿ, ನಾ ಇಲ್ಲಿ ಕಲೆಕ್ಷನ್ ಪಾಯಿಂಟ್ದಾಗ ಅದೇನು ಪಟ್ಟಣಕೋಟ್ಯಾಗ.
ಹಾಂ ಹೇಳಿರಿ.
ನೀವು ಇಲ್ಲಿ ಬರ್ರಿ, ಏನು ಸಮಕ್ ಸಮ ಮಾತಾಡೋಣ ಬರ್ರಿ. ನಿಮ್ದು ಏನು ಪರಿ ನಿಮ್ದು ಏನು ಐತ್ಲ ಸಮಸ್ಯೆ ಐತ್ಲ, ನಾ ಕ್ಲಿಯರ್ ಮಾಡ್ತೇನೆ ಬರ್ರಿ.
ಅದಲ್ಲ ರೀ, ನೀವು ಅಲ್ಲಿ ಪಾಯಿಂಟ್ ಮ್ಯಾಗ ಬಂದು ಏನು ಇದನ್ನ ಬಿಡ್ರಿ ಮೇಡಮ, ಅಲ್ಲಿ ಮಂದಿ ಮುಂದೆಲ್ಲ ನಾವು ಒಬ್ಬ ಕೇಳತ್ತೇನೆ ರೀ, ಇಲ್ಲಿ ಮತ್ತೆ ಯಾರು ಕೇಳತ್ತಿಲ್ಲ ರೀ ಮೇಡಮ.
ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಮಂದಿ ಇಲ್ಲಿ ಮಂದಿ ಇಲ್ಲಿ ಮಂದಿ ಯಾರೂ ಇಲ್ಲ, ಬರ್ರಿ, ನಾ ಒಬ್ಬಾಕಿನೇ ಹೋಗ್ತೇನೆ.
ನಿಮ್ಗೆ ಹೇಳ್ರಿ ಮೇಡಮ, ಈಗ ನಾ ನಾ ಒಬ್ಬಕ್ಕೆ ಪಟ್ಟಣ ಕೂಡ ನಾ ಒಬ್ಬ ಕೇಳ್ತಿರ್ಬೇಕಿದ್ ಮತ್ತೆ ಯಾರು ಕೇಳಿಲ್ಲ ಮಲ್ರಿ ನಿಮಗೆ, ಹೌದಿಲ್ಲ ರೀ?
ಇಲ್ಲ ಇಲ್ಲ ರೀ, ನಾವು ಎಲ್ಲರೂ ಕೇಳಿಕ್ಕೆ ಎಲ್ಲ ಸರಿ, ನಾವು ಎಲ್ಲ ಸರಿ ಮಾಡಿದೆವು. ಈಗ ನೀವು ಒಬ್ರು ಉಳ್ದಿರಿ, ನೀವು ಬರ್ರಿ, ನಿಮ್ಮದು ಸರಿ ಮಾಡ್ತೇವೆ ನಾವು. ಏನು ನಮ್ಮೇನು ಕದ ಮುಚ್ಚಾನೆ ವ್ಯವಹಾರ ಮಾಡಕತ್ತೀವಿ? ನಾವೆಲ್ಲ ಓಪನ್ದಾಗ ಕೆಲಸ ಮಾಡತ್ತೀವಿ. ಏನು ಹತ್ತು ಇಪ್ಪತ್ತು ವರ್ಷ ಆತು ರೀ ಮಾಡಕತ್ತೀವಿ, ಮತ್ತು ಈಗ ನೀವು ಕೇಳಕತ್ತೀರಿ. ಮತ್ತು ಕೇಳ್ತೆ ಕೇಳ್ದಕ್ಕೆ ನಿಮ್ಗೆ ಉತ್ತರ ಕೊಡ್ತೀವಿ ಬರ್ರಿ. ನಾವು ಸರಿ ನಿಮ್ಗೆ ಎಲ್ಲನೂ ತೋರಿಸ್ತೀವಿ ನಾವು, ಬರ್ರಿ, ಪಿಕ್ಚರ್ ತೋರಿಸ್ತೇವೆ.
ಹಾಂ, ನಾವು ಆ ಪಿಕ್ಚರ್ ನೋಡೋಕೆ ಮೇಡಮ್ ನಮಗೂ ನೋಡ್ತೇವೆ ರೀ, ನಾವು ಪಿಕ್ಚರ್ ನೋಡ್ತೇವೆ ರೀ, ತೋರ್ಸಕ್ಕಂತೀರಿ ನೀವು ರೀ. ನಾ ಏನು ಕೇಳ್ತೇನೆ ರೀ, ನಂಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಸ್ಟೇಟ್ಮೆಂಟ್ ಬೇಕು ರೀ ಮೇಡಮ್.
ಹ್ಞೂ.
ನಾ ರೊಕ್ಕ ನಿಮ್ಗೆ ತುಂಬಲು ಅನ್ನತ್ತಿಲ್ಲ ರೀ, ನಾ ಅಷ್ಟು ನಂಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ಬೇಕು ರೀ ಮೇಡಮ್.
ಅದೇ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ತೋರಿಸ್ತೀವಿ ಬರ್ಲ ನಿಮಗೆ, ಸ್ಟೇಟ್ಮೆಂಟ್ ತೋರಿಸ್ತೀವಿ ಬರ್ರಿ ನಿಮಗೆ.
ನಂಗೆ ಇನ್ನೂ ತನಕ ನಾ ಉಳಿತಾಯ ಹಾಂ ಉಳಿತಾಯದ ನಂಗೆ ಏನು ಹೋದ ವರ್ಷ ತುಂಬಿ ಗೊತ್ತೇನು ರೀ ನಾ ನಿಮ್ಮ ರೊಕ್ಕ ನಾ ಮೂವತ್ತು ನಾ ಈಗ ಉಳ್ದಿರ್ಬೇಕು, ನಾನು ಮೂವತ್ತು ನಲ್ವತ್ತು ಅಟ್ಟು ಉಳ್ದಿರ್ಬೇಕು ರೊಕ್ಕ ರೀ. ಆ ರೊಕ್ಕದ ಮ್ಯಾಗ ನಾ ಮನೆ ಕಟ್ಟಂಗಿಲ್ಲ ರೀ, ಏನು ರೀ.
ಹ್ಞೂ ಹ್ಞೂ ಹ್ಞೂ.
ನಂಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ಇನ್ನೂ ತನಕ ನಾ ನೀವು ರೊಕ್ಕ ತುಂಬ್ಕೋತೀರಿ ಹನ್ನೆರಡು ನೂರ ಐವತ್ತು ರೂಪಾಯಿ ವಾರ ವಾರ.
ಹಾಂ ಹಾಂ, ಹೇಳಿರಿ.
ಆದ ಹನ್ನೆರಡು ನೂರ ಐವತ್ತು ರೂಪಾಯಿ ನಂಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ಒಂದು ನಮ್ಮದು ಪಾಸ್ಬುಕ್ ಇರ್ತೈತಿ, ಇಲ್ದಾಗ ನಮ್ದು ಏನ್ರ ಅಕೌಂಟ್ ಇರ್ತೈತೆ ರೀ ಅಲ್ಲಿ. ಹಾಂ,
ನೋಡಿರಿ, ಒಂದು ನಿಮಿಷ, ನಾ ಏನು ಕೇಳ್ತೀನಿ, ನಮ್ದು ಗ್ರೂಪ್ ಗ್ರೂಪ್ ಮೇಲೆ ತೆಗ್ದಿದ್ದು ನಾವು. ಹಾಂ ರೀ, ನಿಮ್ಮ ಗ್ರೂಪ್ ಮೇಲೆ ನಾವು ಸ್ಟೇಟ್ಮೆಂಟ್ ಕೊಡ್ತೀವಿ.
ಗ್ರೂಪ್ ಗ್ರೂಪ್ ರೀ
ಗ್ರೂಪ್ನಾಗ ಇಲ್ಲಿ ಬುಕ್ಕಿನಾಗ ನಾವು ಹಚ್ಚೀವಿ ರೀ. ಇಲ್ಲಿ ಬಂದು ನೀವು ಬುಕ್ ನೋಡಿ ಬರ್ರಿ.
ಬುಕ್ ನೋಡಕ್ಕೆ ನಂಗಿಲ್ಲ ರೀ ಮೇಡಮ, ನಾ ಬುಕ್ ಯಾಕೆ ನೋಡಲ್ರಿ?
ಹಾಂ, ಇಲ್ಲ ಇಲ್ಲ ಇಲ್ಲ, ನಾವು ನೋಡಿರಿ, ನಾವು ಕೊಟ್ಟದ್ದು ಬುಕ್ಕು ಬುಕ್ಕಿನಾಗ ಸ್ಟೇಟ್ಮೆಂಟ್ ಹಚ್ಚಿರ್ತಾರೆ. ನೀವು ಬುಕ್ ಬಂದು ನೋಡಿರಿ. ನೀವು ಅಲ್ಲಿ ಕೂತು ಮಾತಾಡ್ರೆ ಆಗೋದಿಲ್ಲ. ನಾ ಇಲ್ಲಿ ಬರ್ರಿ ಕಲೆಕ್ಷನ್.
ನಾ ಎಲ್ಲಿ ಬಾ ಅಂತೀರಿ ಬರ್ತೇನೆ ಮೇಡಮ್, ನಾ ಎಲ್ಲಿ ಕೂತು ಮಾತಾಡಂಗಿಲ್ಲ, ನೀವು ಎಲ್ಲಿ ಬಾ ಅಂತೀರಿ ಅಲ್ಲಿ ಬರ್ತೇನೆ ರೀ.
ಇಲ್ಲಿ ನೀವು ಎಲ್ಲಿದ್ದೀರಿ ಹೇಳಿರಿ, ನೀವು ಎಲ್ಲಿದ್ದೀರಿ ಹೇಳಿರಿ, ನಾನು ಬುಕ್ ತೊಗೊಂಡು ನಿಮ್ಮ ಕಡೆನೇ ಬರ್ತೇನೆ. ಈಗ ಸದ್ಯ ಬರ್ತೇನೆ. ನೀವು ಎಲ್ಲಿದ್ದೀರಿ ಹೇಳಿರಿ, ಅಲ್ಲಿ ಬುಕ್ ತೊಗೊಂಡು ನಾನು ತೊಗೊಂಡು ಬರ್ತೇನೆ.
ಆ ಬುಕ್ದಾಗ ಏನು ಗೊತ್ತಾಗತ್ತೆ ರೀ ಮೇಡಮ್?
ಅಯ್ಯ, ನೀವು ನೀವು ವಾರ ವಾರ ಎಷ್ಟು ಕಟ್ತೀರಿ?
ಇದ್ರ ನಾನು ಹೋಗ್ತೇನೆ ಬಿಡಿರಿ ಮೇಡಮ್, ನೀವು ಯಾಕಾರ್ದು ಇದು ಇದನ್ನ ತಗೋತೀರಿ, ನಾನು ಹೋಗ್ತೇನೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರಕ್ಕೆ.
ಇಲ್ಲ ಇಲ್ಲ ಇಲ್ಲ, ನಾ ಏನು ತೊಗೊಳೋದಲ್ಲ ರೀ. ನಾ ಯಾಕಂದ್ರೆ ನಾವು ಲೋನ್ ಕೊಡ್ತಿರ್ತೀವಿ ಅಂದ್ರೆ
ಬುಕ್ದಾಗ ಏನು ಗೊತ್ತಾಗಂಗಿಲ್ಲ ರೀ ಮೇಡಮ, ಬುಕ್ದಾಗ ನಾವು ತುಂಬಿನ ವಾರ ತುಂಬಿನ ಆ ರಿಸೀಟ್ ಕೊಡ್ತಿರ್ಲಿ, ಆ ಕಾಗದ ಕೊಡ್ತಿರ್ಲಿ, ಅದ್ರ ಮ್ಯಾಗ ಏನು ಗೊತ್ತಾಗ್ತೈತಿ ಹೇಳ್ರಿ?
ಅದು ಕಾಗದ ಅಲ್ರಿ, ಆ ಕಾಗದ ಅಲ್ರಿ, ಆ ಕಾಗದ ಅಲ್ಲ, ಬುಕ್ಕಿನಾಗೂ ಸ್ಟೇಟ್ಮೆಂಟ್ ಹಚ್ತೀವಿ ನೋಡಿದ್ರೆ ನೀವು? ಒಂದು ತಿಂಗ್ಳಿಗೊಮ್ಮೆ ಸ್ಟೇಟ್ಮೆಂಟ್ ಹಚ್ತೀವಿ, ಎಷ್ಟು ತುಂಬಿದ್ರಿ, ಎಷ್ಟು ಉಳೀತು, ಇನ್ನೂ ಎಷ್ಟು ಕಟ್ಟೋದೈತೆ ಎಲ್ಲ ಸ್ಟೇಟ್ಮೆಂಟ್ ಗೊತ್ತೈತೆ, ಅದ್ರಾಗ ಐತೆ ನೋಡಿದ್ರಿ ನೀವು?
ಹಾಂ, ನಾವು ಅದು ನೋಡೇನಿ ರೀ ಮೇಡಮ, ನಂದು ಅಷ್ಟೇ ಕೇಳತ್ತೇನೆ ರೀ, ಅವ್ರದ್ದೆಲ್ಲ ಕೇಳತ್ತಿಲ್ಲ ರೀ ನಾ ಮೇಡಮ್.
ಅಲ್ಲಲ್ಲ, ಪರ್ಸ್ನಲ್ ನೋಡಿರಿ, ಪರ್ಸ್ನಲಾಗಿ ಸಿಗುವುದಿಲ್ಲ ಅದು. ನಾವು ಗ್ರೂಪ್ ಮೇಲೆ ಲೋನ್ ಕೊಟ್ಟದ್ದು, ಗ್ರೂಪಿಗೆ ಗ್ರೂಪ್ದಿಂದನೇ ಸ್ಟೇಟ್ಮೆಂಟ್ ಬರ್ತೈತೆ ರೀ ಸರ್.
ಹಾಂ, ಆಯ್ತು ಬಿಡಿರಿ ಮೇಡಮ, ಅದಕ್ಕೆ ನೋಡ್ತೇನೆ ರೀ ನಾನು. ನೀವು ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಕೊಟ್ಟಿರಲ್ಲ ರೀ ಲೋನ್ ನಮ್ಗೆ?
ಹೌದು ರೀ.
ಹಾಂ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ಲೋನ್ ಕೊಟ್ಟಿದ್ದೀರಿ ಅಂತ ನೀವೇ ಹೇಳ್ತೀರಿ ಮೇಡಮ್. ಹಾಂ ರೀ.
ಹ್ಞೂ ಹ್ಞೂ
ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ರೊಕ್ಕ ಇವು ನಮ್ಮ ರೀಫಂಡ್ ಆಗೋದು ಭೀ ಅಲ್ಲೇ ಅಲ್ಲ ರೀ?
ಎಲ್ಲಿ ರೀ? ಹಾಂ, ಹೌದು ರೀ.
ರೀಫಂಡ್ ಅಲ್ಲೇ ಆಗ್ತಿಲ್ಲ ರೀ?
ಹಾಂ ರೀ, ನಾವು ಇಲ್ಲಿ ಎಲ್ಲ ಮಾಡಿದ್ದು ಹೋಗಿ ಬ್ಯಾಂಕಿಗೆ ಹಾಕ್ತೀವಿ, ಅಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ಹಾಕ್ತೀವಿ ರೀ.
ಓಕ್ ಹಾಂ, ಓಕೆ ರೀ. ಅದನ್ನು ನಾ ಏನು ಕೇಳ್ತೇನೆ, ನಮಗೆ ಇಷ್ಟೇ ವಿಷಯ ಐತ್ರಲ್ಲ ಮೇಡಮ್. ನಂಗೆ ಅಲ್ಲಿಂದ ನಾ ಹೋಗಿ ನಾನು ಹೋಗ್ತೇನೆ ರೀ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಾಗ ನಮ್ಮ ಕಾವೇರಿ ಸಂಘ. ನಂದು ಅಷ್ಟು ಪರ್ಸ್ನಲ್ ಬೇಡ ಬಿಡಿರಿ, ನಂಗೆ ಪರ್ಸ್ನಲ್ ನಂದು ಸುಮ್ಮನೆ ನಂಗೆ ಸ್ಟೇಟ್ಮೆಂಟ್ ಬ್ಯಾಡ ರೀ. ನಂಗೆ ಕಾವೇರಿ ಸಂಘ ಐತಲ್ಲ ರೀ ನಮ್ಮದು ನಾಲ್ಕು ಜನದ, ಅವ್ರದ್ದು ಅಮೌ ಅಮೌಂಟ್ ಡಿಪಾಸಿಟ್ ಆಗಿರ್ತೈತಿ ಅಲ್ಲಿ.
ಹ್ಞೂ.
ಅಲ್ಲಿ ಉಳಿತಾಯ ಮತ್ತು ನಮ್ಮ ಅಸಲು ಬಡ್ಡಿ ಎಲ್ಲ ಡಿಪಾಸಿಟ್ ಆಗಿರ್ತೈತಿ ಎಲ್ಲ, ಅದನ್ನ ತೊಗೋತೇನೆ ರೀ. ಮ ಅಷ್ಟು ನಾ ನಂದು ಎಷ್ಟು ಅವ್ರು ಬ್ಯಾಂಕ್ದಾಗ ಹೇಳ್ತಾರೆ ನೋಡಿರಿ, ಔಟ್ಸ್ಟ್ಯಾಂಡಿಂಗ್ ಎಷ್ಟ್ ಐತೆ ಅಷ್ಟು ತುಂಬಿಡ್ತೇನೆ ರೀ ನಾ. ಟೋಟಲ್ ಎಲ್ಲ ಕ್ಲೋಸ್ ಮಾಡಿಬಿಡ್ತೇನೆ ರೀ, ಆಯ್ತಲ್ಲ ರೀ? ನಾವು ವಾರ ವಾರ ಕಟ್ಟಕ್ಕೆ ಆಗಂಗಿಲ್ಲ ರೀ ಮೇಡಮ್, ನಿಮ್ಮ ಮಾರಿ ಮ್ಯಾಗ ಹೇಳ್ತೇನೆ ರೀ ನಾ. ವಾರ ವಾರ ಕಟ್ಟಕ್ಕೆ ಆಗಂಗಿಲ್ಲ ರೀ.
ಅಲ್ಲ, ವಾರ ವಾರ ಕಟ್ಟಕ್ಕೆ ಆಗೋದಿಲ್ಲ ಅಲ್ಲ ನಿಮಗೆ ಫಸ್ಟ್ ಸ್ಟಾರ್ಟಿಂಗ್
ಮತ್ತು ಅವನ್ನ ನಿಮ್ಗೆ ಅದಕ್ಕೆ ಹೇಳ್ತೇನೆ ರೀ ನಾ, ಆರ್ ಬಿ I licence ಇದ್ದರೆ ನಂಗೆ ತೋರ್ಸ್ರಿ ಅಂತ ಹೇಳ್ತೇನೆ ರೀ.
ಅಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಲೋನ್ ಅಲ್ಲ, ಸ್ಟಾರ್ಟಿಂಗ್ ಲೋನ್ ತೊಗೊಳಾಗ ನಿಮ್ಗೆ ಹೇಳಿಲ್ಲ ರೀ, ವಾರ ವಾರ ಕಂತು ಕಟ್ಟೋದೈತೆ ಅಂತ ಹೇಳಿದಿಲ್ಲ ರೀ ನಾವು?
ಮತ್ತು ಈಗ ನಮ್ಗೆ ಗೊತ್ತಾಗ ನಾವು ಹೇಳ್ತಿಲ್ಲ ರೀ ಮೇಡಮ್, ಪೂರ್ತಿನ ಕ್ಲೋಸ್ ಮಾಡ್ತೇವೆ ರೀ.
ಏನು ಗೊತ್ತಾಗೈತೆ ರೀ? ಇಷ್ಟು ದಿವಸ ಅಲ್ಲ, ಇಷ್ಟು ದಿವ್ಸನೂ ಗೊತ್ತಾಗಲ್ಲ, ಈಗೇನು ಗೊತ್ತಾಗೈತೆ ರೀ ನಿಮಗೆ ರೀ?
ಏನು ನಿಮ್ಗೆ ಗೊತ್ತಿಲ್ಲ ರೀ ಮೇಡಮ್, ಏನು ಗೊತ್ತಾಗೈತೆ ಅನ್ನೋದು?
ಏನು ನಮಗೆ ಏನು ಗೊತ್ತೇ ಇಲ್ಲ ರೀ. ಗೊತ್ತಿಲ್ಲದಕ್ಕೆ ಕೇಳತ್ತೀವಲ್ಲ ನಾವು, ಗೊತ್ತಿದ್ರೆ ನಾವೇ ನಿಮ್ಗೆ ಕೇಳ್ತಿದ್ದೇವೆ ರೀ.
ಹಂಗೇನು ರೀ ಮೇಡಮ, ನೀವು ಹಿಂಗೆ ನೀವು ಹಿಂಗೆ ಎಲ್ಲ ಮೇ ಧರ್ಮಸ್ಥಳ ಸಂಘದಾಗ ನೀವು ಮೇಡಮ್ ಇದ್ದೀರಿ, ನಿಮಗೆ ಗೊತ್ತಿಲ್ಲ ಅಂತ ಹೆಂಗೇನು ರೀ ಮೇಡಮ?
ಅಲ್ಲ, ಏನು ಗೊತ್ತೈತೆ ರೀ? ನಾವು ಏನು ಅಂಥದ್ದು ಮಾಡಿದ್ದೆವು, ಏನು ಕಸ ಕೆಲಸ ಏನು ಮಾಡಿದ್ದೀವಿ ನಾವು ಒಂದು?
ಈಗ ನೀವು ಒಂದು ಮಾತು ಡೈರೆಕ್ಟ್ ನಿಮ್ಮ ವಿಷಯಕ್ಕೆ ಬರ್ತೇನೆ ರೀ ನಾ ಮೇಡಮ. ಈಗ ಗೌರ್ಮೆಂಟಿಂದ ರೂಲ್ಸ್ ಆಗೈತೆ ರೀ.
ಹಾಂ, ನಮ್ಮ ವಿಷಯ, ಹಾಂ, ನಮ್ಮ ವಿಷಯ, ಹಾಂ, ನಮ್ಮ ವಿಷಯಕ್ಕೆ ಬರ್ರಿ.
ಹಾಂ ಹಾಂ ಸುಗ್ರೀವಾಜ್ಞೆ ಏನಾಗೈತೆ ರೀ?
ಹಾಂ, ಬರ್ರಿ. ಹ್ಞೂ. ಏನಾಗೈತೆ ರೀ ಸುಗ್ರೀವಾಜ್ಞೆ ಏನಾಗೈತೆ ರೀ?
ಯಾವ್ಯಾವ ಆರ್ ಬಿ I licence ಅಂಡರ್ದಾಗಿಲ್ಲ ಅವ್ರ ಸಾಲ ಮನ್ನಾ ಮಾಡಿದಾರೆ ಅಂತ ಹೇಳಿರಿ ಅವ್ರು.
ಯಾರು ಸಾಲ ಮನ್ನಾ ಮಾಡ್ಯಾರ ರೀ? ನಮ್ಮ ಧರ್ಮಸ್ಥಳ ಸಾಲ ಮನ್ನಾ ಮಾಡ್ಯಾರ ಅಂತ ಯಾರು ಹೇಳಿದ್ದಾರೆ? ಯಾರು ಹೇಳಿದಾರೆ?
ಮನ್ನಾ ಮಾಡಿಲ್ಲ ರೀ.
ಯಾರು ಹೇಳಿದಾರೆ ಹೇಳಿರಿ.
ಆರ್ ಬಿ I licence ಯಾವ್ಯಾವ ಹೊಂದಿಲ್ಲ ನೋಡಿರಿ.
ನೋಡಿರಿ ಸರ್, ನಾ ಏನು ಕೇಳ್ತೇನೆ, ಆರ್ ಬಿ ಲೈಸೆನ್ಸ್ ನನಗೆ ಈಗ ಬ್ಯಾಡ ರೀ. ಫಸ್ಟ್ ಸ್ಟಾರ್ಟಿಂಗ್ನಿಂದ ನಾವು ಮಾಡಿದ್ದೀವೇನಾ? ಇಲ್ಲ. ಹಾಂ, ನಿಮ್ಗೆ ಆರ್ ಬಿ ಲೈಸೆನ್ಸ್ ನಿಮ್ಗೆ ಆರ್ ಬಿ ಲೈಸೆನ್ಸ್ ಬೇಕಾತಂದ್ರೆ ಬರ್ರಿ, ನಮ್ಮ ಧರ್ಮಸ್ಥಳ ಆಫೀಸಿಗೆ ಬರ್ರಿ, ನಾನು ಬರ್ತೇನೆ.
ಅವಾಗ ಗೊತ್ತಿಲ್ಲ ಐತ್ರಿ ಮೇಡಮ್ ನಮ್ಗೆ.
ಅಲ್ಲಿ ನಿಮ್ದು ಏನು ಸಮಸ್ಯೆ ಐತೆ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ, ಬರ್ರಿ.
ನಂಗೆ ಆ ಸಮಸ್ಯೆ ಏನಿಲ್ಲ, ಇದಷ್ಟೇ ಹೇಳ್ತೇನೆ ರೀ. ನಂಗೆ ಆರ್ ಬಿ I licence ಕೊಡಿರಿ.
ಹೌದು ರೀ, ಅದೇ ಸಮಸ್ಯೆ ನಾ ಅದೇ ಸಮಸ್ಯೆ ರಮೇಶಣ್ಣ, ನಾನು ನಿಮ್ಗೆ ಏನು ಹೇಳತ್ತೀನಿ ರೀ, ಮೊನ್ನೆ ಅದು ನಾ ಅದನ್ನೇ ಹೇಳಿ.
ಈಗ ನಿಮ್ಮ ಕೂಡ ನಾವು ಹೆಂಗೆ ಮಾತಾಡೋದು ಹೇಳ್ರಿ ಮೇಡಮ? ನಾವು ಲೇಡೀಸ್ ಕೂಡ ನೋಡಿರಿ ಇಟ್ಟದಾಗ ಮಾತಾಡಕ್ಕೆ ನಮ್ಗೆ ಟೈಮಿಂಗ್ ಇಲ್ಲ ರೀ ಮೇಡಮ್.
ಹ್ಞೂ. ಅರೇ, ಲೇಡೀಸ್ ಕೂಡ ಮಾತಾಡಂಗಿಲ್ಲ ನಾ. ಮೊನ್ನೆ ನಾ ಲೋನ್ ಕೊಡಕ್ಕೆ ನಾನೇ ಬಂದೀನಿಲ್ಲ ರೀ ನಿಮಗೆ.
ನೀವು ಕೊಟ್ಟಿದ್ರಿ ಬರಬೇಕ್ರಿ, ಯಾರು ಕೊಟ್ಟಿಲ್ಲ ಅನ್ನತ್ತಾರ ರೀ.
ಮತ್ತೆ ಮತ್ತೆ ಹೆಣ್ಮಕ್ಳ ಜೋಡಿ ಹೆಂಗೆ ಮಾತಾಡ್ಬೇಕನ್ನಮ್ಮ? ನಾವು ಕೊಟ್ಟಿರ್ತೀವಿ, ನಾವು ಸಹ ನಾವು ಮಾತಾಡ್ಬೇಕಲ್ಲ ರೀ, ಮತ್ತೆ ಯಾರು ಮಾತಾಡ್ತಾರೆ ರೀ ನಿಮ್ಗೆ? ನಿಮ್ಮ ಗಂಡು ಮಕ್ಳ ಜೋಡನ ಮಾತಾಡ್ಬೇಕಂದ್ರೆ ನಾಳೆ ಬೆಳಗ್ಗೆ ಎದ್ದು ಒಂಬತ್ತುವರೆಗೆ, ಅಲ್ಲಲ್ಲ, ನಾಳೆ ಬೆಳಗ್ಗೆ ಒಂ ಅಲ್ಲ, ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಏನು ಮಾಡಿರಿ ನೀವು, ಸ ನಿಪ್ಪಾಣಿ ಬರ್ರಿ.
ನಾನು ಹೋಗ್ತೇನೆ ಅಂತ ಹೇಳ್ತೇನ್ರಲ್ಲ ಮೇಡಮ, ನಾನು ಹೋಗ್ತೇನೆ ರೀ. ಹಾಂ.
ಅಲ್ಲಿ ಬಸವೇಶ್ವರ ಬಸವೇಶ್ವರ ಬ್ಯಾಂಕ್ ಬಾಜುಕ ನಮ್ಮ ಧರ್ಮಸ್ಥಳದ ಐತ್ರಿ.
ನೋಡೇನು ರೀ ನೋಡೇನು ನೋಡಿರಿ, ಧರ್ಮಸ್ಥಳ ಆಫೀಸ್ ನೋಡೇನು ರೀ ಮೇಡಮ್ ನಾ.
ಹಾಂ ಹಾಂ ನೀವು ನೀವು ಅಲ್ಲಿ ಬರ್ರಿ, ನಾನು ಬರ್ತೇನೆ. ಅಲ್ಲಿ ಬಂದು ನಿಮ್ದು ಏನು ಸಮಸ್ಯೆ ಐತ್ಲ, ಡೌಟ್ ಐತಾ, ಡೌಟ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೇನೆ ನಾನು.
ಹಾಂ.
ಆಯ್ತು, ನಾ ಏನು ಕೇಳ್ತೇನೆ ಅಷ್ಟೇ ಕೇಳ್ತೇನಲ್ಲ ಮೇಡಮ್.
ಆಯಿತಾ?
ನಾ ಏನು ಬ ನಾ ನಿಮ್ಗೆ ಮೇಡಮ್ ನೀವು ಗೊತ್ತಿಲ್ಲ ಅಂತ ನೋಡಿರಿ ಇದು ಮಾತು ನೀವು ಏನು ತಗೋರಿ ಮೇಡಮ್, ನಿಮ್ಗೆ ಗೊತ್ತಿಲ್ಲ ಅನ್ಬೇಡ್ರಿ ನೀವು.
ಆಗುದು ರೀ ಅಣ್ಣ, ಹ್ಯಾಂಗೆ ಕೇಳೋಣ? ಏನು ಗೊತ್ತು ಏನು ಗೊತ್ತಿಲ್ಲ ನಿಮ್ಗೆ?
ಗೌರ್ಮೆಂಟಿಂದ ಏನು ಐತಿ there Dharmasthala ಏನೇನು ನಡೆಯೈತೆ ಅನ್ನೋದು ನಿಮಗೆಲ್ಲ ಗೊತ್ತಿರ್ತೈತಿ ಮೇಡಮ್.
ಅಲ್ಲ, ಧರ್ಮಸ್ಥಳದ ಏನೇನು ನಡಿತೈತಿ ರೀ?
ನಾ ಗೊತ್ತಿಲ್ಲ ಅನ್ಬೇಡ್ರಿ.
ಧರ್ಮಸ್ಥಳದ ಏನೂ ನಡೆದಿಲ್ಲ. ಧರ್ಮಸ್ಥಳ ನಡೀತಂದ್ರೆ ನಾವು ನಮ್ಮ ಇಷ್ಟೊತ್ತು ನಮ್ಮ
ಈಗ ಯಾರು ಗೊತ್ತಿಲ್ಲ ಅನ್ನೋ ಮಂದಿ ಕೇಳೋನಿಲ್ಲ ರೀ, ನೀವು ಮಾಡೋದ್ರಿ ಮೇಡಮ್. ನಾವು ಏನು ನಿಮ್ಮ ರೊಕ್ಕ ನಿಮ್ಮ ನಿಮ್ಮ ಮ್ಯಾಗ ನಾನು ಇದು ಮಾಡಿ ಹಾಕಿ ಚಲಾಸನಿಲ್ಲ ರೀ. ನೀವು ಕೆಲಸ ಐತಿ, ನೀವು ಕೆಲಸ ಮಾಡತ್ತೀರಿ, ನಿಮ್ಮದು ನಾವು ಒಪ್ಕೋತೇನೆ ರೀ. ನಿಮಗೆ ಏನು ಅನ್ನತ್ತಿಲ್ಲ ರೀ ನಾವು.
ಅಲ್ಲ ಅಣ್ಣ, ನಾವು ನೋಡಿರಿ ಜಾಸ್ತಿ ಏನು ಮಾತಾಡೋಂಗಿಲ್ಲ. ನೀವು ಮಾ ನಾಳೆ ನಿಮ್ದು ಏನು ಸಮಸ್ಯೆ ಐತ್ಲ, ನಾಳೆ ಬರ್ರಿ. ಬೆಳಗ್ಗೆ ಒಂಬತ್ತುವರೆ, ಒಂಬತ್ತು ಗಂಟೆಗೆ, ಒಂಬತ್ತುವರೆಗೆ ಬರ್ರಿ. ಅಲ್ಲಿ ನಮ್ದು ಆಫೀಸವರೆಲ್ಲ ಬಂದಿರ್ತಾರೆ.
ಹಾಂ
ನಿಮ್ದು ಏನು ಡೌಟ್ ಐತೆ ಡೌಟ್ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ, ಬರ್ರಿ ನೀವು. ನೀವು ಬರ್ರಿ, ನಾನು ಬರ್ತೇನೆ ಅಲ್ಲಿ ಆಫೀಸ್ಗೆ ಬರ್ರಿ.
ಈಗ ಹಾಂ ಆಯ್ತು ರೀ ಮೇಡಮ್. ನಾ ಈಗ ನೀವು ಪಾಯಿಂಟಿಗೆ ಬಾ ಅಂತೀರಿ ನೋಡಿರಿ, ನೀವು ಪಾಯಿಂಟಿಗೆ ಬಂದ್ರೆ ಅಲ್ಲೇನು ಪಾಯಿಂಟ್ದಾಗ ಏನು ಅಲ್ಲಿ ನಮ್ಗೆ ಗೊತ್ತಾಗಂಗಿಲ್ಲ ರೀ. ರೊಕ್ಕ ತುಂಬ ಅಷ್ಟು ಗೊತ್ತೈತಿಲ್ಲ ರೀ ಆ ರೊಕ್ಕ.
ಅಲ್ರಿ, ಇಲ್ಲಿ ಬಂದರೆ ಬರ್ರಿ ಅಣ್ಣ, ನೀವು ಬಂದರೆ ಬರ್ರಿ. ನಿಮ್ಗೆ ಏನು ಸಾಲ್ ನಿಮ್ದು ಏನು ಡೌಟ್ ಐತೆ ಕ್ಲಿಯರ್ ಮಾಡ್ತೀವಿ ಬರ್ರಿ. ಇಲ್ಲಿ ಯಾರೂ ಇಲ್ಲ, ನಾನು ಒಬ್ಬಾಕಿನೇ ಕೂತೇನೆ, ಬರ್ರಿ.
ಈಗ ನಿಮ್ಮ ಮುಂದೆ ಏನ್ರಲ್ಲ ಮೇಡಮ್ ನಾ ಈಗ ನಿಮ್ಮ ಮುಂದೆ ಏನ್ರಲ್ಲ ನಾ ಏನು ಪ್ರಾಬ್ಲಮ್ ಐತೆ ನಂದು?
ಹ್ಞೂ ಈಗ ನೀವು ಇಲ್ಲಿ ಬಂದರೆ ಬರಲ್ಲ, ನೀವು ಬಂದು ಆಫೀಸ್ಗೆ ಬರ್ತೀರೇನಿಲ್ಲ? ಪಟ್ಟಣಗುಡಿ ಆಫೀಸ್ಗೆ ಬರ್ರಿ.
ನಾ ಪಟ್ಟಣಗುಡಿ ಅಲ್ಲಿ ಇಲ್ಲ ಅನ್ನ ಮತ್ತು ಅಲ್ಲಿ ಅಲ್ಲಿದ್ರೆ ಮತ್ತೆ ಡೈರೆಕ್ಟ್ ಅಲ್ಲೇ ಬರ್ತೀನಿ ರೀ ನಾ.
ನೀವು ಬರ್ರಿ, ಒಂದು ಐದು ನಿಮಿಷ ಬರ್ರಿ. ಇಲ್ಲಿಕ ನಾನೇ ಬರ್ಬೇಕಾಗತ್ತೆ. ಇಲ್ಲಿ ನೀವು ಒಂದು ಐದು ನಿಮಿಷ ಬಂದು ಹೋಗಿರಿ. ಎಲ್ಲಿ ಇದ್ದೀರಿ ನೀವು ಈಗ? ನವನ್ಯಾಗ ಇದ್ದೀರೇನು?
ಹ್ಞೂ ರೀ, ನಾನು ಹಾಕಿದ್ದೇನೆ ರೀ ನಾ.
ನೀವು ಒಂದು ಐದು ನಿಮಿಷ ಬಂದು ಹೋಗ್ರಲ್ಲ, ಏನು ಭಾಳ ದೂರ ಇಲ್ಲ ರೀ ನವನ್ಯಾಳ.
ಅದೇ ದೂರ ಇಲ್ಲ ಬಿಡಿರಿ. ಮತ್ತು ಅಲ್ಲಿ ಇದ್ದರೆ ಮತ್ತು ನಾ ಬರತೇನ್ರಲ್ಲ, ನಿಮ್ದು ಸ್ಟೇಟ್ಮೆಂಟ್ ಇದ್ದರೆ ನಾ ಬರತೇನೆ ಅಂತ ಹೇಳ್ತೇನೆ ರೀ.
ಒಂದು ಐದು ರೀ ನಿಮ್ಗೆ ನಿಮ್ಗೆ ಅಣ್ಣ ಇಲ್ಲಿ ನೋಡಿರಿ, ಸ್ಟೇಟ್ಮೆಂಟ ನೋಡಿರಿ, ಸ್ಟೇಟ್ಮೆಂಟ ನಿಮ್ಗೆ ಸ್ಟೇಟ್ಮೆಂಟ ತೋರಿಸ್ತೇನೆ ಬರ್ರಿ.
ತುಂಬತ್ತೇನೆ ರೀ ನಾ ರೊಕ್ಕ. ನಿಮ್ಮ ಹನ್ನೆರಡು ನೂರ ಐವತ್ತು ರೂಪಾಯಿ ತುಂಬೋದು ಭಾಳ ರೀ.
ನಾವು ನೀವು ಯಾಕೆ ಟೆನ್ಷನ್ ತೊಗೋತೀರಿಪ್ಪ? ಇಷ್ಟು ದಿವ್ಸ ನೀವು ಸರಿಯಾಗಿ ಕಟ್ಕೋತ ಬಂದು ಈಗ ಯಾಕೆ ಹಂಗೆ ಮಾಡತ್ತೀರಿ ನಂಗೆ ತಿಳಿವಲ್ತು ರೀ. ಮತ್ತು ಮುಂದೆ ನಿಮಗೆ ಮುಂದೆ ನಿಮಗೆ ಮುಂದೆ ನಿಮಗೆ ಮುಂದೆ ನಿಮಗೆ ಲೋನ್ ಬೇಕೋ ಬೇಡ ಹೇಳಿರಿ.
ನಾವು ಕೇಳೋ ಪ್ರಸಂಗ ಜನ ಕೇಳತ್ತೇವೆ ರೀ ಮೇಡಮ್, ನಾವು ಯಾರು ತಲೆ ಹಾಕಿಲ್ಲ ರೀ ಏನು. ಲೋನ್ ಕೊಡ್ತೀರಿ ಮೇಡಮ್ ಇನ್ನು ಮುಂದೆ ನೀವು ರೀ?
ಹಾಂ, ಅಯ್ಯೋ, ಮುಂದೆ ಯಾಕೆ ಲೋನ್ ಕೊಡಂಗಿಲ್ಲ ರೀ? ಈಗ ಎರಡು ಎರಡು ಲಕ್ಷ, ಮೂರು ಮೂರು ಲಕ್ಷ ಲೋನ್ ಕೊಡತ್ತಿದ್ದು, ಮತ್ತೆ ಯಾಕೆ ಮುಂದೆ ಯಾಕೆ ಕೊಡಂಗಿಲ್ಲ ರೀ ಲೋನ್?
ಆಯ್ತು, ಲೋನ್ ಕೊಡ್ತೇನೆ ಅಂದ್ರೆ ನಡೀತ್ರಿ.
ಇದೇನು ಮಾಡತ್ತೀರಿ ರಮೇಶ?
ನಾವು ಲೋನ್ ಏನು ಬ್ಯಾಡ ಬಿಡಿರಿ, ನಮಗೆ ಲೋನ್ ನಮ್ಗೆ ಅವಶ್ಯಕತೆ ಇಲ್ಲ ರೀ.
ಅಲ್ಲ ಅಲ್ಲ, ಮುಂದೆ ಲೋನ್ ಕೊಡಂಗಿಲ್ಲ ಅಂತ ಏನು ಕೇಳತ್ತೀರಿ? ಈಗ ಇಂಥ ನಾವು ಲೋನ್ ಕೊಡತ್ತೀವಿ ಒಬ್ಬರಿಗೆ ಎರಡು ಎರಡು ಲಕ್ಷ, ಮೂರು ಮೂರು ಲಕ್ಷ ಲೋನ್ ಕೊಡತ್ತಿದ್ವು, ಸಿಡ್ಬಿ ಕೊಡತ್ತಿದ್ದೆವು, ಮತ್ತು ಲೋನ್ ಕೊಡಂಗಿಲ್ಲ ಅಂತ ಯಾವ ಮಾತು ಮಾಡೋದು? ಕೊಡತ್ತಿದ್ದು ಬರ್ರಿ, ನಿಮಗೆ ಲೋನ್ ಬೇಕಿಲ್ಲ, ಲೋನ್ ಕೊಡಿಸ್ತೀವಿ ಬರ್ರಿ ನಿಮ್ಗೆ ನಾವು.
ಆ ಲೋನ್ ನಮ್ಗೆ ಲೋನ್ ಬ್ಯಾಡ ಬಿಡಿರಿ ಮೇಡಮ್, ಲೋನಿಗೆ ಅವಶ್ಯಕತೆ ಇಲ್ಲ ರೀ. ಇದ್ದಾಗ ನಾ ತಕ್ಕೊಂಡೇವು, ಅದೇ ಹೇಳ್ತೇನಲ್ಲ ನೀವು ನಮಗೂ ಅವಶ್ಯಕತೆ ಆಗುತ್ತೆ, ಇದ್ದಾಗ ತಕ್ಕೊಂಡೇವ್ರಲ್ಲ ಸಾಕ್ರಲ್ಲ.
ಹಾಂ, ಈಗ ಮತ್ತು ಅವಶ್ಯಕತೆ ಬೀಳುದಲ್ಲ ರೀ ಅಣ್ಣ, ಈಗಾದರೂ ಅವಶ್ಯಕತೆ ಬೀಳುದಲ್ಲ. ನೀವು ಔಷಧ ಅಂಗಡಿ ಇಟ್ಟಿದ್ರಿ, ಔಷಧ ಅಂಗಡಿಗೆ ಬೇಕು. ಮತ್ತು ಅದಕ್ಕೆ ಮನ್ಯಾಗ ಪಪ್ಪ ಮಮ್ಮಿಗೆ ಏನಾರ ಮನೆ ಸಮಸ್ಯೆ ಆದ್ರೆ ಮಾಡ್ರೆ ಲೋನ್ ಬೇಕಲ್ಲ.
ನಾ ಅದು ಇದ್ರೆ ಇದ್ರೆ ತೆಗಸ್ತೇವೆ ಬಿಡಿರಿ ಮೇಡಮ್, ಇದ್ರೆ ತೆಗಸ್ತೇವೆ ರೀ. ಅದಾಯ್ತು ಬಿಡಿರಿ.
ಮತ್ತು ನೀವು ಲೋನ್ ಮತ್ತು ಹೀಗೆಲ್ಲ ಈ ಅಲ್ಲ ರೀ, ಹೀಗೆಲ್ಲ ಇದ್ರ ಬಿಲ್ ಹಿಂಗೆ ಮಾಡ್ತೀರಲ್ಲ ಅಂದ್ರೆ ರಮೇಶ, ನೀವು ತಿಳ್ಕೊಂಡವ್ರು ಹಿಂಗೆ ಮಾಡಿದ್ರೆ ಹೆಂಗೆ ಹೇಳ್ರಿ ನೋಡೋಣ ನಮ್ಗೆ.
ನಂಗೆ ಈಗ ಏನು ನಾ ಏನು ಕೇಳ್ತೇನೆ ರೀ ಮೇಡಮ, ನಾವೇನು ರೊಕ್ಕ ನೀವು ನಿಮ್ಮ ರೊಕ್ಕ ಏನು ನಾವು ಈಗ ತುಂಬೋಕ್ಕಾಗಿಲ್ಲ, ಇವು ತುಂಬೋಕ್ಕಾಗಲ್ಲ ನಂಗೆ ಮಾತಾಡೋದರ್ತ ನೀವು ತಿಳ್ಕೊಬೇಡ್ರಿ. ತುಂಬ್ತೀವಿ ನಾವು, ತುಂಬಾಕೇನು ಹಾಕ್ಲಿಕ್ಕೆ ಕೇಳ್ತೇನೆ ಅಷ್ಟೇ ಕೇಳೋಕೈತೆ ನಾ ಕೇಳ್ತೇನೆ ರೀ.
ಹಾಂ,
ನಾ ನಾ ಏನು ಕೇಳತ್ತಿಲ್ಲ ರೀ.
ಕೇಳಿ ಕೇಳಿ, ಏನಿಲ್ಲ, ಎಲ್ಲ ಬಾಕಿ ಕೇಳಬೇಕಲ್ಲ.
ನಂಗೆ ಅಷ್ಟು ನೀವು ನೀವು ಅಂದ್ರಲ್ಲ ರೀ ಮೇಡಮ್, ಈಗ ಆಯ್ತು ಬಿಡಿರಿ, ನಾ ಒಪ್ಕೋತೇನೆ. ನೀವು ಅಂತೀರಿ ಮತ್ತು ನಾ ಏನು ಮುಂದೆ ಮಾತಾಡೋದು ರೀ. ಆರ್ ಬಿ ಐ ಲೈಸೆನ್ಸ್ ಐತೆಲ್ಲ ತೋರ್ಸೋಣ ಅಂದ್ರಲ್ಲ, ತೋರ್ಸಿ ನಂಗೆ. ನಾಳೆ ಬರ್ತೇನೆ ಒಂಬತ್ತು ಗಂಟೆಗೆ ನಾ ಆಫೀಸ್ಗೆ ಬರ್ತೇನೆ ನಿಪ್ಪಾಣಿಗೆ ರೀ.
ಹಾಂ, ಅಲ್ಲಿ ಆಫೀಸಿಗೆ ಬರ್ರಿ, ಆಫೀಸಿಗೆ ಬರ್ರಿ, ನಿಮ್ಮದೆಲ್ಲ ಡೌಟ್ ಏನೇನು ಡೌಟ್ ಐತೆ.
ನಿಮ್ದು ಏನೈತೆ ನೋಡಿರಿ, ಅಲ್ಲಿ ಔಟ್ಸ್ಟ್ಯಾಂಡಿಂಗ್ ಏನು ಬ್ಯಾಂಕ್ನಾಗ ತೋರಿಸಿದ್ರಲ್ಲ ಅವತ್ತು ಅಲ್ಲೇ ನಾಳೆ ಕ್ಲೋಸ್ ಮಾಡಿಬಿಡ್ತೇನೆ ಆಯ್ತಲ್ಲ ರೀ. ವಿಷಯ ಬ್ಯಾಡ ರೀ ಅದೇನು.
ಹಾಂ, ಬರ್ರಿ ಬರ್ರಿ, ನಾಳೆ ಇಲ್ಲಿ ಆಫೀಸಿಗೆ ಬರ್ರಿ. ಹ್ಞೂ
ಆಯ್ತು ಆಯ್ತು,
ನಾಳೆ ಆಫೀಸಿಗೆ ಬರ್ರಿ, ಬಂದ ಬಳಿಕ ನನಗೆ ಕಾಲ್ ಮಾಡಿರಿ. ಹ್ಞೂ ಹಾಂ, ಬರ್ರಿ ಬರ್ರಿ ಬರ್ರಿ.
ಹಾಂ ಕಾಲ್ ಮಾಡ್ತೇನೆ.